ನಿಮ್ಮ ಅಕ್ಕ ತಂಗಿಯರ್ ತಿಂಡಿನ ನೋಡ್ಬಿಡ್ತೀನಿ ಬರ್ರಿ ಪಿತ್ರಿಗಳೇ.
ನಿಂದ್ರ ನಿಂದ್ರ ಹಾ
ಏ
ಮಾಡಬೇಡ ನನ್ನ ಬಿ ಪಿ.
ಕಟ್ ಮಾಡ್ತೀನಿಲ್ಲ ನಿನ್ ಪಿಪಿ. ಡಿಗ್ರಿ ಕಲ್ತೀನಿ, ಆಂಟಿ ಕೈಲಿ ಕಾಲ್ಮಲ್ಲಿ ಬಡ್ಸೋದು ಕಲ್ತಿ.
ಹಾ ತ- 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 ತ-
ವಾವ್,
ಲೇ, ನಿನ್ ಕಿರ್ಬಳ್ಳಿಲೆ ಹೋಗದ್ರ ಸತ್ತೊಕ್ಕನ.
ಕಿರ್
ಏ ಏ ಏ ಏನ ನಿಂದ ತಿಂಡಿದ್ರ ನಾನು ಮುಂದೆ ಬರ್ಬೇಕು ನೀ. ಬಾರ ಲಕ್ಷ್ಮಿ, ನಾ ಬ್ಯಾರೇದ್ ಮಾಡ್ರಿ, ನಾ ಕಿರುಬಾಳ್ ಚೆಕ್
ಬಾರ್
ಹಾ ಬ್ಯಾರ
ಮಾಡ್ಬ್ಯಾಡ್ರಿ.
ಬ್ಯಾರದೇನು?
ಬೆಕ್ಕದ್ ಮಾಡ್ರಿ.
ಏನೂ ಇಲ್ಲ, ಸುಮ್ ನಿಂದ್ರ, ನನಗೆ ಯಾಕೆ ಬೇಕು?
ಏನೋ ಬ್ಯಾರೆದಂದಿ.
ಹ್ಞೂ ಬ್ಯಾರೆ ತಂದಿ, ಸುಮ್ ನಿಂದ್ರ ಮುಚ್ಕೊಂಡು.
ಹಾ, ಅದು ಏನದು?
ಬಿಸಿಲಾಗ ಕುಡಿತಾರ ಪಂಟ,
ಹೌದಾ?
ಆಹಾ
ಆಹಾ,
ಗೋಕಾಕ್ದಾಗ ಫೇಮಸ್ ಕರ್ದಂಟ.
ಹಾ,
ಹೌದು ಲೇ,
ಏನು ಭಾರಿ ಐತ್ರಿ ಬಿಜಾಪುರ ಲಕ್ಷ್ಮೀದ.
ಏನ?
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ,
ಹೌದು ಹೌದಾ?
ಆಹಾ
ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ,
ಆಹಾ
ಏನು ದಪ್ಪ ಐತ್ರಿ ಇವ್ರ ನಡ.
ಈ
ನೀನ ಇಟ್ಟ ಇದಿ, ಕುಂತ ಬಿಡ್ತೀವಿ ಇಬ್ರು ಮ್ಯಾಲ್ ಮತ್ತೆ.
ಇಟ್ಟ ಇದ್ರ ಏ ನಂದು ಇಟ್ಟು ಐತೆ ಮನಸ್ಸ ಮನಸ್ಸು ಮನಸ್ಸ ಏನೇನ್ ತಪ್ಪು ತಿಳ್ಕೊತೀಯ ನೀನು?
ನೀರ್ಲನ್ ತಿಂದಿಯೇ ಇಲ್ಲ ಅಷ್ಟೇ ಹೇಳು.
ಹಾ, ತಿಂದೀನಿ.
ಟೇಸ್ಟ್ ಹೆಂಗಿರುತ್ತೆ?
ಹುಳಿ, ಉಪ್ಪು, ಖಾರ.
ಇದು ನೀರ್ಲನ್ ತಿಂದಿಲ್ಲ ಮಾಮ, ಬ್ಯಾರೆ ಏನ ತಿಂದೈತ್ಲೆ ಇದು.
ಈ ಸಿಹಿ ಸಿಹಿ.
ಯಾಕವ ಎಲ್ಲರೂ ಹೆಂಗದಿರಣ್ಣ? ಆರಾಮದಿರಲ್ಲ? ಆರಾಮ ಅನ್ನ ಬಿಟ್ಟು ನಮಗೆ
ಮ್ಯಾಗ ಕಾಣಂಗಿಲ್ಲ ನೀನು. ಭೂಮಿ ಮ್ಯಾಗ ಕಾಣಂಗಿಲ್ಲವ.
ಏ ಕರೆ.
ಹಲೋ ಹಲೋ ಹಲೋ,
ಏನು ಅಣ್ಣ, ಏನಿದು ಕಾಯಿ ಕಾಯಿ ಕಾಯಿ?
ಏ ಅಕ್ಕ, ಇವನ್ ಲೇ ಅಂತ ನೋಡೆ ನನ್ಗ.
ಏ ಏನ ನಿಂದು?
ಲೇ
ಏ ತಿಂಡೇನ ಎಟ್ಟೈತೆ ಹೇಳಿ.
ನೆಂದನ ನೀ ಇನ್ನ ಬೀಜದಿಯೋ?
ಲೇ, ಇನ್ನ ಬೀಜ ಇದ್ದಂಗದಿಲ್ಲ.
ಏ ಅವ್ರು ಹೇಳ್ಕೊಟ್ಟಾರ ಅಂತ ಹೇಳ್ಬೇಡ ಅವ್ವ, ನೀ ಸ್ವಂತ ಹೇಳ್ಬಾ. ನೀ ಬಾ ಆ ಕಡೆ. ತಿಂಡಿದ್ರ ನಾನು ಮುಂದೆ ಬರ್ಬೇಕು ನೀ. ಬಾರ ಲಕ್ಷ್ಮಿ,
ಬಾರ ನಿಮ್ಮ ಅವ್ನ್ ಬಾ.
ಬಾ ನಿಮ್ಮ ಅವನ್ ಬಾ. ಏ ನಿನ್ ತಿಂಡಿಯರ್ ನೋಡ ಬಿಡು ಬಾ, ಎಟ್ಟೈತು ಅಂತ.
ಏ ಇಲ್ಲಿ ಬಂದ್ ನಿಂತೀನಿಲ್ಲ, ಬಂದ್ ನಿಂತೀನಿಲ್ಲ ಇವ.
ಏ ಬಾ ನಿತ್ರ.
ಏ ಅಕ್ಕ ನೀ ಬಾರೆ.
ಏ ಹಣವಂತಣ ಬಾ ನೀ.
ಏ ಅಕ್ಕ ಬಾನಿ.
ಬಂದೇರಿ.
ಯವ್ವ ನಿಮ್ಮ ಅಕ್ಕನ್ ಕಳಿಸ್ಬೇಡ ಅವ್ವ,
ಹಾ
ನೀ ನಿಮ್ಮ
ಸಣ್ಣ ಹುಡುಗರು ಹಂಚಿ ಹೋಗ್ಯಾವ ಎಲ್ರ, ಮತ್ತೆ ಎದಿ ಹೊಡ್ಕೊಂಡ್ ಸತ್ತಾವ ಪಾಪ.
ನೀ ನಿಮ್ಮ ಅಣ್ಣ.
ಇರ್ಲಿ ಬರ್ಲಿ. ಹಾ
ಲೇ ಪಿತೃಬಿಲಿ,
ನಾನೇ ನೋಡಿ ಅವನು
ಶಂಕರ
ಲೇ ಲೇ ಪಿತೃಬಿಲಿ ಮಗನ, ಭೂಮಿ ಮ್ಯಾಗ ಕಾಣುವಲ್ಲಿ ನಮ್ಮ ತಂಗಿನ ಬಾರ ಲಕ್ಷ್ಮಿ ಹೋಗಲ್ಲ.
ಅಂಜಿನಿಗ.
ನಿನಗ ಆನಿ ತುಳ್ದಂಗ ತುಳಿದು ಬಿಡ್ತೀನಿ ನಾ.
ಶಂಕರ ಡೈಲಾಗ್ ಹೊಡಿ.
ಹುಷಾರೇ
ಏ ನಿಮ್ಮ ಅಕ್ಕ ತಂಗಿಯರ್ ತಿಂಡಿನ ನೋಡ್ಬಿಡ್ತೀನಿ ಬರ್ರಿ ಪಿತ್ರಿಗಳೇ.
ನಿಂದ್ರ ನಿಂದ್ರ ಹಾ
ಏ ಅಲ್ಲೇ ನಿಂತು ಮಾತಾಡ್ರಿ ನೀವು, ಈ ಕಡೆ ಸನಿಗ್ ಬರಾಕ್ ಹೋಗ್ಬ್ಯಾಡ್ರಿ.
ಅಲ್ಲ,
ಪಾಪ ನಾವು ನಮ್ಮ ಹನುಮಂತನ ಅಂಜಾನೇನ್ ಬರ್ತೀವಿ.
ಏ
ನೀ ಇನ್ನ ಇಟ್ಟ ಇದಿ, ಕುಂತ ಬಿಡ್ತೀವಿ ಇಬ್ರು ಮ್ಯಾಲ್ ಮತ್ತೆ.
ಇಟ್ಟ ಇದ್ರ ಏ ನಂದು ಇಟ್ಟು ಐತೆ ಮನಸ್ಸ ಮನಸ್ಸು ಮನಸ್ಸ ಏನೇನ್ ತಪ್ಪು ತಿಳ್ಕೊತೀಯ ನೀನು?
ನಿನ್ ಮನಸ್ಸಂದೆ.
ಮತ್ತೇನ್ ತಿಳ್ಕೊ ನೀನು? ಬರೀ ತಪ್ಪು ತಿಳ್ಕೊಳಕೆವ.
ಅವಿ. ಮನಸ್ಸೊಂದ್ ಬಿಟ್ರೆ ಬ್ಯಾರೇದು ಯಾವ್ದು ಆಡ್ದಿಲ್ಲ ಒಂದು.
ಏ
ಎಲ್ಲಾನು ದೊಡ್ಡದೈತಿ.
ಆದ್ರ ನೋಡಿಲ್ಲ.
ಅಲ್ಲ ರೀ, ಹೈಟು ವೇಟು ಕೈ ಕಾಲು.
ಹಂಗಲ್ಲ ಶಂಕ್ರ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ,
ಹಾ, ಹೌದು
ಆಹಾ
ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ
ಆಹಾ
ಏನು ದಪ್ಪ ಐತ್ರಿ ಇವ್ರ ನಡ.
ಈ ಅಪ್ಪ.
ಏ ನೆದ್ರ ಮಾಡ್ಬೇಡ ನಮ್ಮ ಅಕ್ಕನ, ನೆದ್ರ ಮಾಡಕ್
ಹಾ
ಅಣ್ಣ
ಹೋಗ್ಬೇಡ. ಮಿಸ್ ಇಂಡಿಯಾ ಅದಾಳ ನಮ್ಮ ಅಕ್ಕ,
ಯಾ
ಮಿಸ್ ಇಂಡಿಯಾ ಅಲ್ಲ ಇಲ್ಲಿ.
ಮಿಸ್ ಇಂಡಿಯಾ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ
ಯಪ್ಪ.
ಅವನು ಒಟ್ಟ ನೋಡ್ಬೇಡ
ಹಾ
ಅಣ್ಣ, ಬಿಸಿಲಾಗ ಕುಡಿತಾರ ಪಂಟ.
ಗಮನ. ಹೌದಾ?
ಗರ ಗರ ತಿರ್ಗ ಸಣ್ಣ ಸೊಂಟ ಅಟ್ಟೆ.
ಏ ಅಕ್ಕ, ಒಂದ್ಸಲ ನೀನ್ ಸೊಂಟ ಏನು ತೋರ್ಸವ
ಏ ಬೇಡವ ಬೇಡ, ನಾ ಎಲ್ರ ಹೋಗಿ ಬಿದ್ದಿನ ಗಟ್ರನಾಗ ಅಂತದು.
ಅವ ಇರ ಅವಿ
ಸುಮ್ಮರು ಇನ್ನ ನೀ ತಿರುಗಿಸುವ ನೋಡ್ತೀನಿ.
ಅವಿ ಬದುಕುದನ್ನ ಇಲ್ಲವ.
ಬೇಡ, ಯಾಕಂದ್ರ
ಹಾ
ಅಪ್ಪಾಜಿ ಅಪ್ಪಾಜಿ ಬರೇ ಇಲ್ಲಿ ಕೇಳ,
ಏ ಬ್ಯಾಡ ಬೇಡವಾ. ಹಾ ಹಾ
ಹಾ
ಬಿಸಿಲಾಗ ಕುಡಿತಾರ ಪಂಟ,
ಆಹಾ
ಹೌದಾ?
ಹಾ
ಗೋಕಾಕ್ದಾಗ ಫೇಮಸ್ ಕರ್ದಂಟ.
ಹಾ
ಹೌದಲೇ
ಏನು ಭಾರಿ ಐತ್ರಿ ಬಿಜಾಪುರ ಲಕ್ಷ್ಮೀದ.
ಏನ
ಮನಸ್ಸ
ಅಲ್ಲೋ ಕಂಠ.
ಕಂಠ ಬಿಜಾಪುರ ಲಕ್ಷ್ಮಿ ಹೊಡಿಕೋಗ.
ಇನ್ನೊಂದೀಗ ಹತ್ತು ರೂಪಾಯಿಗೆ ಒಂದು ಕುಡಿತಾರ ಅವ್ರ ನೀರ, ಹತ್ತು ಹತ್ತು ರೂಪಾಯಿ ಬಾಟ್ಲಿ ಕುಡಿತಾರ ನೀರ.
ಹಾ
ಏ ಪುಕ್ಷಟಿ ಕುಡಿತಾರ ಒಮ್ಮರ್ ತಂದಿಟ್ಟು ಎಲ್ಲಿ ಕುಡಿತಾರ ಹತ್ತು ರೂಪಾಯಿ ಕೊಟ್ಟು?
ಯಾಕೋ
ಹಾ
ಏನ ಏನ?
ಏ ಗಂಜ್ ಗಬ್ರು ಮಗನ ನೀನು.
ನಿಮ್ಮ ಅಣ್ಣ ಡೈಲಾಗರ್ ಹೇಳಿ ತಡಿಲೆ, ಸಮಾಧಾನ ಮಾಡ್ಲಿ.
ಈಗ ಹತ್ತು ರೂಪಾಯಿಗೊಂದು ಕುಡಿತಾರ ಬಾಟ್ಲಿ ನೀರ,
ಹಾ
ನೀರ.
ಹಾ
ಎರಡ ನೂರು ರೂಪಾಯಿಗೆ ಲೀಟರ್ ಕುಡಿತೇವಿ ನಾವು ಬೀರ.
ಹಾ
ಹಾ ಹಾ
ಬಿಜಾಪುರ ಐತಿ ಈಕಿಂದ ಊರ.
ಹಾ
ಹಾ
ಗೋನ್ಯಾಳ ಹುಡುಗರ ಕೈಯಾಗ ಸಿಕ್ಕ್ರ ಹಗಲು ರಾತ್ರಿ ಸಿಕ್ಸ್ ಫೋರ್ ಸಿಕ್ಸ್ ಫೋರ್
ಹೌದು ಲೇ.
ನಮ್ಮ ಅಕ್ಕ ಬರ್ತಾಳ ಸಿಕ್ಸ್ ಹೊಡ್ಯಾಕ. ಹಾ ಹುಷಾರಿರೇನ?
ಏ
ಅದ
ಬೆಕ್ಕದ ಬರ್ರಿ.
ನಮ್ಮ ಅಪ್ಪ ಅದಾನ, ಏ ನಮ್ಮ ಅಪ್ಪ ಅದಾನ ಇಲ್ಲಿ.
ಏ ಇಬ್ರು ಬ್ಯಾಡಲೆ, ಹತ್ತು ಮಂದಿ ಬರ್ಲಿ. ಕೈಯಾಗ ಬ್ಯಾಟ್ ಹಿಡ್ದೇವಂದ್ರ ಫೀಲ್ಡರ್ ವಿಚಾರ ಮಾಡಲ್ಲ ನಾವು, ಹೌದಿಲ್ಪ?
ಹತ್ತು ಮಂದಿ ಯಾಕೆ ಇಪ್ಪತ್ತು ಮಂದಿ ಬರ್ರಿ. ಹಾ ಹಾ
ನೆಕ್ಸ್ಟ್ ಮತ್ತೆ ಹೊಡಿಲ.
ಅಯ್ಯವ್ವ, ನಿಮ್ಮ ಅಕ್ಕನು ನನಗೆ ಅಂಜಿಕ್ ಬಂದೈತವ, ನಮ್ಮ ಅಪ್ಪಗ ಅಂಜಿಕ್ ಬಂದೈತೆ, ಗೊತ್ತೇ ಆಗಲ್ಲ ಐತ್ ನನಗರೆ.
ನಮ್ಮ ಅಕ್ಕನ್ ನೋಡ್ಬೇಕಂದ್ರ ಕ್ಯೂ ಹಸ್ತಿರ್ತ, ಕ್ಯೂ ಕ್ಯೂ ಹಸ್ತಾರ ಗೊತ್ತೈತೇನ?
ಯಾ
ನಮ್ಮ ಅಕ್ಕನ್ ನೋಡ್ಬೇಕಂದ್ರ.
ಹೌದ್ ಶಂಕ್ರ,
ಹೌದವ್ವ.
ಹಾ
ಶಂಕ್ರ ಅಕ್ಕಗ ಹೆಂಗ್ ಕಿವಸ್ತಾರ ಹೇಳನ?
ಹಾ
ಹೆಂಗ?
ಹಾ
ನಮ್ಮೂರೈತಿ ಆಲ್ಮಟ್ಟಿ,
ಹಾ
ಹೌದಾ?
ನಾ ಹೇಳ್ತೀನಿ ಎದಿ ಮುಟ್ಟಿ, ನಮ್ಮ ದೋಸ್ತರು ಎಲ್ಲಾರು ನಿಂತಾರ ಇಲ್ಲಿ ತೊಡಿ ತಟ್ಟಿ.
ಹಾ
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ ಮೈಲಾರಿ.
ಹೌದು
ಏನು ಪಳ ಪಳ ಹೊಳ್ಯಾಕತ್ತಾವ ಇವ್ರು ಅಕ್ಕಂಗ್ಯಾರ ತುಟ್ಟಿ.
ಹೌದು, ಬಳ ಬಳ ಹೊಳಿತಾವ್ ನಿಮ್ಮೂರ್ರೆ.
ಏ ಶಂಕ್
ಹೌದು ಹುಲಿಗಳ.
ಇಲ್ಲ ಇಲ್ಲ ಶಂಕರಪ್ಪ ಕಾಕ ಬೆಳತಾನ ಬಂದು ನೀನ ಕಟ್ಟಿ.
ಏ ಏ
ಮತ್ ಶಂಕರ ಮತ್ತೆ ನೋಡಿತೇನ
ಇನ್ನೊಂದ್ ನಾ ಹೇಳೇನ,
ಹಾ ಹೇಳ.
ಹೊಡಿಯೋಣ.
ಬನಶಂಕರಿ ಗುಡಿಗೆ ಬರ್ಬೇಕಂದ್ರ ಹೊರಗ ಪಾದರಾಕ್ಷಿ ಬಿಟ್ಟು ಬರ್ಬೇಕ.
ಹಾ
ಹೌದಾ?
ಮೈಲಾರಿ ಸವಾಸಕ್ಕೆ ಬರ್ಬೇಕಂದ್ರ ನಿನ್ನ ಸೊಕ್ಕ ಬಿಟ್ಟು ನನ್ನ ಅಂತ್ಯಕ್ಕೆ ಬರ್ಬೇಕು.
ಹಲೋ ಹಲೋ, ಸೌಂಡ್ ಇಲ್ಲ ಮಾಮ, ಇದು ಸೌಂಡ್ ಇಡು ಸ್ವಲ್ಪ. ಹಲೋ, ಹಾ, ಗೋನಾಳ್ ಮಂದಿ ಅಟ್ಟೆ ತಿಂಡಿ
ಹಾ
ತಿಂಡಿ ಅಲ್ಲ ಯವ್ವ, ತಂಡಿ ತಂಡಿ ಅಂದೆ, ತಂಡಿ ತಂಡಿ ಭಾಳ ಐತವ್ವ.
ಹಂಗ ನೋನಿ ಏನ
ಏನ್ ತಿಳ್ಕೊತೀನಿ ನೀನು? ತಲೆ ಯಾಕಂದ್ರೆ ಐತಿ ನಿಂದು?
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ ಯಾ
ಹಾ ಹೌದು.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ,
ಹಾ
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗ ಗ ಗ ಗ ಗ ಗ.
ಅದು ಅಲ್ಲ, ಹೇಳ್ಬಿಡು.
ಆ ಮುಂದಿನ ಹೇಳ್ಬಿಡು ಹೇಳ್ಬಿಡು, ಯಾಕೆ ಬಿಟ್ಟಿ ಗಾಂಡು?
ನೀ ತುಂಬ್ಕೋ
ಅದೇ ಗೊತ್ತಾಯ್ತಲ್ವ ಗಾಂಡು. ನಮ್ಮ ಅಕ್ಕ ನೋಡಿ ಅಂಗಡಿಗೆ ಒಂದ್ ಸಡಸ್ ಹೋಗಂಗ ಐತ್ ನನಗರಿ.
ಅಪ್ಪಾಜಿ ಅಪ್ಪಾಜಿ
ಅಣ್ಣ ಅಣ್ಣ ನೀನರ್ ಹೇಳ ಅವಂಗ.
ಅಣ್ಣ ಶಂಕ್ರಿ ಅಣ್ಣ ಅಂತಲೇ.
ಅಣ್ಣ ಅಂದಳಲ್ಲ, ನನ್ನ ಕೊಂದ ಒಗದಳಲ್ಲ.
ಲೇ ನಿಮ್ಮ ಮೌನ ಎಲ್ಲ ಹುಡುಗ್ಯಾರ ನಮ್ಗ ಅಣ್ಣ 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 ಅಂತ ಕರೆದ್ರ ನಾವೇನ ತೆಗದ ಮಣ್ಣಾಗಿಡು ನನ್ನ
ಹಾ,
ಏನದ
ಮನಸ್ಸ
ಮನಸ್ಸ ನಮ್ ಬಿಟ್ಟ ಮನಸ್ಸ ಮತ್ತೆ ನಡ್ಬೇಕಂತ ಮಾಡಿರಿ.
ಯಪ್ಪ
ಶಂಕ್ರ. ಹಾ
ಬಿಟ್ಟೆ ನನ್ ಗೊರೆ ಹೋಗ್ತಿರ್ತೀರಿ ನೀವು ರೀ ಅಕ್ಕ ತಂಗ್ಯಾರು.
ಲೇ, ನೀನ್ ಕಿರ್ಬಳ್ಳಿಲೆ ಹೋಗದ್ರ ಸತ್ತೊಕ್ಕನ.
ಕಿರ್
ಏ ಏ ಅವ್ವ ಬ್ಯಾಡ ಬಿಡೆ ಅವ್ವ, ಸುಮ್ಮರು.
ಏ ಕಿರ್ಬಾಳ್ ಚೆಕ್ ಮಾಡ್ಬೇಡ್ರಿ, ಬಾಳ
ಹಾ
ಕಿರುಬಾಳ ಕಿರುಬಾಳ ಚೆಕ್ ಮಾಡ್ರಿ, ನಮ್ ಭಾಳ
ಡೇಂಜರ್ ಐತಿ.
ಒಂದ್ಸಲ
ಡೇಂಜರ್ ಐತಿ.
ಕಿರ್ಬಾಳ್ ಕಿರ್ಬಾಳ್ ಒಟ್ಟು ಟಚ್ ಮಾಡ್ಬೇಡ್ರಿ, ಯಾಕಂದ್ರೆ ಇದು ಹಾ ಬ್ಯಾರ
ಹಾ, ಇನ್ನ ಬ್ಯಾರೇದ್ ಮಾಡ್ರಿ, ನಾ ಕಿರುಬಾಳ ಚೆಕ್ ಮಾಡ್ಬ್ಯಾಡ್ರಿ.
ಬ್ಯಾರೆದೇನು
ಬೆಕ್ಕದ್ ಮಾಡ್ರಿ.
ಏನೂ ಇಲ್ಲ, ಸುಮ್ ನಿಂದ್ರ, ನನಗೆ ಯಾಕೆ ಬೇಕು?
ಏನೋ ಬ್ಯಾರೆದಂದಿ.
ಹ್ಞೂ ಬ್ಯಾರೆ ತಂದಿ, ಸುಮ್ ನಿಂದ್ರ ಮುಚ್ಕೊಂಡು.
ಹಾ, ಅದು ಏನದು?
ಏ ಸುಮ್ ನಿಂದ್ರ ಅಂದ್ಯವ್ವ.
ಆ ಹಂಗನ್ನೋ ಮತ್ತ ಏನೇನ
ಹಾ, ಏನೇನ ತಿಳ್ಕೊತೇವ ನೀನು?
ಹೌದಾ?
ಹಾ, ಮತ್ತ ಗ್ಯಾಪ್ ಕೊಡ್ಬೇಡ ನೀ.
ಮತ್ ತಗೊಳ್ಳೋಣ ಮುಂದೆ ಸ್ಕ್ರಿಪ್ಟ್ ತಗೊಳ್ಳೋಣ.
ಹಾ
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 ಆ ಅಕ್ಕ ತಂಗಿಯರ್ ನೋಡಿ ಹಂಗ ಅನ್ನಿತ್ತಾರ. ಅದ ಸರ್ ಸರ್ ಟೇಸರ್ ಬಿದ್ದಿತ್ತು ಕಟ್ಟೈತೆ ಅದು.
ಕಟ್ಟೈತ್ ತಗೋಲೆ, ಮಾತಾಡ.
ನೀನ್ ಬಡ್ತಿ ಕುಡಿಸಿ ಮುಡ್ದೈತಿ ಐತಿ ಅದು, ಗೊತ್ತೇ ಆಗಲ್ಲ ಐತಿ ಅವ್ವ.
ಹೆಂಗ್ ಕಾಣತೀನಿ?
ಹಾ ಹೇಳ.
ಸುಮ್ ನಿಂದಿರ್ತಿ
ಹಾ ಹೇಳಿ.
ಅಲ್ಲ.
ಹಾ
ಕೊಡಿ.
ಏ ಅಪ್ಪ, ಏನ್ ಕೊತ್ತಂಬರಿ ಹರಿಯಾಕ ಹೋಗಿದ್ದೇನು?
ಹಾ ಹಂಗ ಅನ್ಬ್ಯಾಡ್ಲಿ ಹಾಪ್ ಸುಳಿ ಮಗನ, ನಾ ನಿಮ್ಮಪ್ಪದೀನಿ, ಹರಿಯಾಕ ಹೋಗಿದ್ದಿ, ಕಿತ್ತಾಕ ಹೋಗಿದ್ದಿ, ಎತ್ತಾಕ ಹೋಗಿದ್ದಿ, ಹಂಗ ಅನ್ಬ್ಯಾಡ್ಲಿ. ನಿಮ್ಮವ್ವ ಓಡಿ ಹೋಗಿದ್ದಳಲ್ಲ, ಅದಕ್ಕ ನಿನ್ಗ ಬಾಡಿಗೆ ಅವು ಹುಡ್ಕಾಕ್ ಬಂದೀನಿ ಎರಡನೇದಕ್ಕೆ.
ಹಾ, ಬಾಡಿಗೆ ಈಕೆ ಈಕೆ ಏ ಈಕೆ ಬ್ಯಾಡಿಕೆ. ಏ ಬ್ಯಾಡ ಓ ನನ್ನ ಗುಮ್ಮಿ.
ಹಾ
ಒಂದನೇದಕ್ಕೆ ನಿನ್ ಚಪ್ ಚಪ್ಪಲೆ ಬಡ್ದು ಹೋಗ್ಯಾಳ, ಎರಡನೇದಕ್ಕೆ ನಿನ್ ಬೂಟ್ ಬೂಟ್ಲೆ ಬಡಿತಾಳ.
ಹಾ ಲೇ ಹಾಪ್ ಸುಳಿ ಮಗನ, ಒಂದನೇದಾಕಿಗೆ ಚಪ್ಪಲ್ ಕೊಡ್ಸಿದೆ, ಚಪ್ ಚಪ್ಪಲ್ ಹೊಡೆದಾಳ.
ಹಾ,
ಎರಡನೇದಾಕಿಗೆ ನಾ ಯಾಕೆ ಕೊಡಿಸ್ಲಿ ಬೂಟ್, ಹಂಗ ಕರ್ಕೊಂಡ್ ಬರ್ತೀನಿ.
ಹಂಗೆ ಕರ್ಕೊಂಬರ್ತಿ ಗೊತ್ತಿತ್ತಪ್ಪ.
ಹಾ ಹೇಳ.
ಏ ಅಪ್ಪ, ಅದು ಹೋಲ್ ಬಿಡು, ನಮ್ ಶಾಲೆ ಒಂದ್ ಕ್ವಶನ್ ಕೇಳ್ಯಾರ ಹೇಳಿ.
ಹಾ ಏನ್ ಕೇಳ್ಯಾರಪ್ಪ? ಹಾ ಹೇಳ.
ಹತ್ತು ಎಮ್ಮೆಗ ನಾಲ್ಕು ಎಮ್ಮೆ ಸತ್ರ ಎಷ್ಟು ಉಳಿತಾವು?
ಹಾ ಹತ್ತೆಮ್ಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದೆ ಎಷ್ಟು ಉಳಿತಾವ್ರಿ? ಹಾ.
ಆರ್ಯ ಆರ.
ಆರು.
ಹಾ.
ಗೊತ್ತಿತ್ತು ಗೊತ್ತಿತ್ತು, ಅವ್ವ ಇಟ್ಟು ಮಬ್ಬ ಸುಳೆ ಮಗ ಅದೆ ಅಂತ ಬ್ಯಾರದಂಗ್ ಕೂಡ ಓಡೋಗ್ಯಾಳಕಿ.
ತೊ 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 ಲೇ ಮಗನ, ಹತ್ತೆ ಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದೆ ಆರು ಉಳಿತಾವ. ಬೇಕಾದ್ರೆ ಹಿಂದೆ ಕೂತವ್ರಿಗೆ ಕೇಳ, ಇಲ್ಲಂದ್ರ ಮುಂದೆ ನಿಂತವ್ರಿಗೆ ಕೇಳ. ಮಗನ, ನಾನು ಡಿಗ್ರಿ ಕಲ್ತೀನಿ, ಡಿಗ್ರಿ.
ಡಿಗ್ರಿ ಕಲ್ತೀನಿ.
ಹಾ?
ಆಂಟಿ ಕೈಲಿ ಕಾಲ್ಮಲ್ಲಿ ಬಡ್ಸೋದು ಕಲ್ತಿ.
ತೊ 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 ಲೇ ಮಗನ, ನೀ ನಾ ಹೇಳುದು ಲೆಕ್ಕ ಕರೆಕ್ಟ್ ಐತಿ, ಚೆಕ್ ಮಾಡಬೇಡ ನನ್ನ ಬಿ ಪಿ.
ಸುಮ್ಮನೆ ನಿಂದ್ರಿ. ಕಟ್ ಮಾಡ್ತೀನಿಲ್ಲ ನಿನ್ ಪಿಪಿ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ನೀ ಮಗ ಅಲ್ಲ.
ಬೋಳಿ ಮಗ ಬಿಡು ನೀ.
ತು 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 ತುಜಿ ಮಗ ಶಂಕ್ರ್ಯಾ, ಒದ್ದು ಮುರಿತೀನಿ ನಿನ್ನ ಸೊಂಟ.
ಹಾ. ಕುಡುಗೋಲ್ ತೊಯ್ತೀನಿ ಕಂಟ ಮುಡಿತೀನಿ ನನ್ ಕಂಠ.
ತು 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 ದಂಟ ಏ ಮಗನ, ಈ ಕೈ ಕರ್ನಾಟಕದ ಆಸ್ತಿ.
ದಂಟ ದಂಟ. ಹಾ.
ಇದ್ರಲ್ಲಿ ಹಿಡಿದು ಒಂದು ಇಲ್ಲಿ ಗುದ್ದಿ ಬಿಟ್ಟೆ ಅಂದ್ರೆ ಮಗನ ಹೊಟ್ಟೆಗಾಸಿ ಜಂಪ್ ಮಾಡ್ಬೇಕು ಎರಡು ಉಂಡಿ.
ಮಗನ, ನಾ ನೀನ್ ಹೊಟ್ಟೆ ಹೊಡೆ ಹಡಸ್ ಬಿಡ್ತಾನ ನನ್ ಕುಂಡಿ.
ಶಂಕ್ರ್ಯ, ನಿಮ್ ಮಗ ಅಲ್ಲ.
ಬೋಳಿ ಮಗ ನೀ.
ತು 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 ತು. ಮಗನ, ಮತ್ತೆ ಏನ್ ಹೇಳಪ್ಪ, ಬಾಯಾಗ ಇಟ್ಟು ಹೊಡಿತೀನಿ ನಿನಗ ಬೂಟ.
ಅದಕ್ಕೆ ಅವು ಬೇಸ್ ನೈಟ್ ಹೋಗ್ಯಾಳ ನಿನ್ ಕುಂಡ್ಯಾಗ ಊಟ ಹಾ ಪಡಿಸಿ ಮಗನ.
ಲೇ ನಮ್ ನಾನ್ ನಿಮ್ಮಪ್ಪದಿನ್ ಲೇ, ನಿಮ್ ಮಗ ಅಲ್ಲ.
ಬೋಳಿ ಮಗ ತಿಳಕತ್ತಿಲ್ಲ ಅಗಳ ಸುಡ್ಡಿ ಏನು ಹೊಯ್ಕೊಂಡೆ.
ತು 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 ತು. ಲೇ ನಿನ್ನ ಮಕ ನೋಡಲಿ, ಅದು ಚರಂಡಿ ಒಳಗ ಮಕ್ಕೊಂದಿದ್ದ ಹಂದಿ ಸೊಂಡೆ ಆಗೈತಿ.
ನಿನ್ ಮಗ ನೋಡ್ ನಾಯಿ ತಿಕ್ಕಾಗೈತಿ.
ಶಂಕ್ರ್ಯಾ, ಇದು ಭಾಳ ಆತ ಮಗನ. ಇದು ಏನೇ ಹೇಳ್ತಾರಲ್ಲ ಸಾಕೀಗ. ನಿಮ್ಮ ಅವ್ವ ಓಡಿ ಹೋಗಿದ್ದ ಬದ್ಲಿ ಮತ್ತೆ ಯಾ ಯಾವ್ದ್ರೆ ನೀನು ಒಂದು ಹುಡುಗಿಗೆ ತಗೊಂಡು ಓಡಿ ಹೋಗಿದ್ರ ನಾನು ನಿಮ್ಮವ್ವ ಆರಾಮ್ ಇರ್ತಿದ್ದೆವು, ಸಜ್ಜಕ ಬೆಣ್ಣಿ ತಿಂದು.
ಮಗನ, ನಾ ಯಾವ್ದಾರ ಹುಡುಗಿ ಕರ್ಕೊಂಡೋಗಿರ ಅವ್ರ ಅಪ್ಪ ಬಂದ್ ನಿನ್ ತಲೆ ಹಿಡ್ತಿದ್ದ ಕರಿತು.
ತು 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 ಹೇಳ್ಬಿಡು ಅಲ್ಲ, ಅದು ಯಾಕೆ ಗ್ಯಾಪ್ ಕೊಡ್ತಿ? ಹೇಳ್ಬಿಡು, ನೀ ಏನ್ ಹೇಳಿದ್ರು ನಗ್ತೈತಿ ಮಂದಿ.
ಬ್ಯಾಡದು.
ಯಾಕ?
ಅದು ಬ್ಯಾಡ ತಿಳಕತ್ತಿಲ್ಲ.
ತು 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 ಆಯ್ತು ಮಗನ, ನನಗಂತೂ ಲೆಕ್ಕ ಬರೋದಿಲ್ಲ, ನಾ ಹೊಕ್ಕಿನೀಗ.
ಮಗನ, ಎಲ್ಲಿ ಹೋಗಿ ನಿಂದಿರಲಿ, ಯೂಟ್ಯೂಬ್ನ ಎತ್ತಲಾರ ಅಂತ ಡೈಲಾಗ್ ಹೊಡಿತಿ. ಹಂದಿ ಹಿಡಿದು ಚಪ್ಪಲ್ ಹೊಲೆ ಒಂದು ಅಲ್ಲೇ ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡಸ್ತನ ಐತ ನನ್ನ ಮ್ಯಾಗ ಒಂದು ಹಾಡು ಹಾಡ್ಬಿಡ್ಲೆ.
ನಿನ್ ಮ್ಯಾಗ?
ಹಾ.
ಏ ಬೇಡ ಮಗನ, ಇನ್ನ ಈ ಊರವ್ರ ಮ್ಯಾಗ ಒಂದು ಹಾಡ ಹಾಡಂದ್ರ ಹಾಡ್ತೀನಿ, ನಿನ್ ಮ್ಯಾಗ ಹಾಡಲ್ಲ.
ಏ ಹಾಡು ಅಲೆ.
ಹಾಡ್ಲ್ಯಾ?
ಯಾಕ ಅಂಜಿ ಹೇಳ್ತೇನು?
ಆ ಮಗನ, ನಿಮ್ಮ ಅಪ್ಪದಿನ ನಾನು, ನಾ ನಿನಗಂಜ್ಲೆ?
ಹಾ ಹೇಳು.
ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹೊಡದಾನ ಶೆಡ್ಡ. ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹುಟ್ಟಿ ಬಂದ ನಮ್ಮ ಗಿಡ್ಡ. ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ, ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ. ನಗ್ಸಾಕಂತ ಹುಟ್ಟಿ ಬಂದನ ಈ ಗಿಡ್ಡ, ಉತ್ತರ ಕರ್ನಾಟಕದೊಳಗ ಫೇಮಸ್ ನಮ್ಮ ಗಿಡ್ಡ. ಆತ?
ಏ ಅಪ್ಪ, ನೀ ಹುಟ್ಟಿದ್ಕೂ ಸಾರ್ತಾಯ್ತು ನೋಡು ಸುಳೆ ಮಗನೇ.
ಹಾ. ಇವತ್ತ ಹಾ,
ಹಾ. ಇವತ್ತೇ ಸ್ವಾರ್ಥಕ ಆಯ್ತು ನೀ ಹುಟ್ಟಿದ್ದು.
ಮುಂದೆ ಹೇಳ.
ಏ ನೀ ಯಾರ ಮದುವೆ ಕೇಳಿ ಒಳಗ ನಾ ಇಟ್ಟು ಪರ್ಮಿಷನ್ ಕೊಡ್ತೀನಿ ನನಗ.
ಹಾ, ಈ ಮೂರ್ ಮಂದ್ಯಾಗ ಇಸುವ ಮೂರ್ ಮಂದ್ಯಾಗ
ಇಸ್ಸು ಈಗ ಹಾ ಮೂರು ಮಂದಿ ಅದ. ಹಾ ಮೂರ್ ಮಂದಿಯಾಗು
ಯಾರಿಗ್ ಮಾಡ್ಕೊಲ್ಲಪ್ಪ? ಮೂರು.
ಮೂರು ನಾನು ಹೊಯ್ಕೋತಲ್ಲೇನೋ ಒಂದ್ ಯಾವ್ದಾರ ಹಿಡಿ ಮೂರು ಅಂತ ಗುತ್ತಿಗೆ ಹಿಡಿದಿ.
ಹಾ, ಯಾಕ್ಲೆ? ಮತ್ ದಿನ ಯಾಡ್ ಏನ್ ಮಾಡ್ತಿ?
ನಾ ತೋತ್ ನಾವು ಎರಡು ನನಗಿರ್ಲಿ ಒಂದು ನೀ ತೋ.
ಇವ ಮಗ ಅಲ್ರಿ, ಇವ ಬೋಳಿ ಮಗ ನೀ.
ಬೋಳಿ ಮಗ ನೀ ನೀ.
ಆಯ್ತು, ಎಲ್ಲರಿಗೂ ನಮಸ್ಕಾರ ರೀ.
ಧನ್ಯವಾದಗಳು.
ನಾ ಹೊಸ್ದಾಗಿ ಕಾಮಿಡಿ ಮಾಡಾಕತ್ತೀನಿ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡೀನಿ, ಹನುಮಂತ ಆಲ್ಮಟ್ಟಿ ಅಂತ. ಇಬ್ರು ತಂದೆ ಮಕ್ಕಳು ಮಾಡಾಕತ್ತೀವಿ, ಎಲ್ಲಾರು ಆಶೀರ್ವಾದ. ಊರ್ ಹೊರಗೆ ಇರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ. ಗೋನಾಳ ಗ್ರಾಮದ ಗುರು ಹಿರಿಯರು ಎಲ್ಲಾರು ಇದ್ದಂಗ ಗುಡಿ ಒಳಗಿನ ದೇವ್ರ. ನಮಸ್ಕಾರ.
Okay, thank you.
ಒಬ್ಬರ ಜೋಡಿ ನಿಯತ್ತಾಗಿರೋದಂತಂದ್ರ ನಾವ್ಯಾಕೆ ಹಾಡ ಆಡ್ತಿದ್ದೀವಿ? ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ,
ನೀ ಏನೋ ಮಾಡಿರ್ಬೇಕು, ಅದಕ್ಕೆ ಹೋಗ್ಯಾಳ.
ಬಾಯ್ ಐತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಬದಲ. ಬಾಳ ಹಾರಾಡಿದ ಅಂದ್ರ ಸೌದತ್ತಿಗೆ ಹೋಗಿ ಜೋಗ ಆಗರ್ಸಿ ಬಿಡ್ತೀವಿ ನಾವು.
ಹಲೋ, Excuse me.
ಹಂಗೋನ ಅಣ್ಣ ಬರ್ತಾನಗಪ್ಪ ಇಲ್ಲಿ ಸಡಿ ಬಾನ.
ಹಲೋ,
ಅದರಂತೆ ನಮ್ಮ
ನಾ ಸಾಕ, ನಮ್ಮ ಅಣ್ಣ ಬರ್ತಾನೀಗ.
ನಿಮ್ಮ ಅಣ್ಣನ ಮುಗ್ದೈತಿ, ನಮ್ಮ ಅಕ್ಕ ಬರ್ತಾಳ.
ಅಪ್ಪಿ ನಂದು ಮುಗ್ದಿದ್, ನೀ ಯಾವಾಗ ನೋಡಿದಿ?
ಅಲ್ಲ, ನಮ್ ಸುಮ್ನೆ ನಮ್ಮ ಅಕ್ಕನ ಬಾಯಿಗೆ ನನ್ನ ಬಾಯಿಗೆ ಎದಕ್ ಹತ್ತಿರಿ? ಎದಕ್ಕ ಯಾಕ ಜನ್ಮ ಜಾಲಾಡ್ಸ್ಕೊತೀರಿ ನೀವು?
ನೀವು ಬಾಯ್ಲೆ ಮಾತಾಡ್ತೀರಿ, ನಾವು ಕೈಲೆ ಮಾತಾಡ್ತೀವಿ.
ಹಲೋ, ದಂಡಿಗೆ ಎದ್ರಲ್ಲ ದಾಳಿಗೆ ಎದ್ರ ನಿಮಗೆ ಹೆದ್ರು ಮಾತೆ?
ಏಯ್ ಏಯ್ ಬಾರ ನಿನ್ನ ಕೆಸಬಾಯಿ.
ನೋ ವೇ.
ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ನಿನಗ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ತಿಂಡಿರಬಾರ್ದು ಮತ್ತೆ.
ಲಿಪ್ಟಿಕ್ ತಂಟೆಗೆ ಬರಬೇಡ. ಲಿಪ್ಟಿಕ್ ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ. ಐದ್ ಸಾವಿರ ರೂಪಾಯಿ ಒಂದ್, ಐದ್ ಸಾವಿರ ರೂಪಾಯಿ ಒಂದ್ ನಮ್ದು.
ಏಯ್ ನಾ ಒಂದು ಮಾತು ಹೇಳ್ಬಿಡ್ತೀನಿ ನೋಡಿ ನೇರವಾಗಿ.
ಏನದು?
ಸಾವಿರ ಸಾವಿರ ರೂಪಾಯಿ ಲಿಫ್ಟಿಗೆ ಹಚ್ತೀರಿ?
ಹೌದು,
ಸಾವಿರ ಸಾವಿರ ರೂಪಾಯಿ ಲಿಫ್ಟಿಗೆ ಹಚ್ತಾರ ಅಂದ್ರೆ ಅಣ್ಣ ವಿಚಾರ ಮಾಡ್ರು, ಇವ್ರ ದುಡ್ಡು ಎಟ್ಟು ಹದಿಗಟ್ಟು ಹೈದರಾಬಾದ್ ಆಗಿರ್ಬೇಕು.
ನಮ್ ದುಡ್ಡಿ ಹದಗೆಟ್ಟಿಲ್ಲ.
ಏಯ್ ಬ್ರ್ಯಾಂಡ್ ಅಂದೆಲ್ಲ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಯಾರು ಅಲ್ಲ.
ಯಾವುದು?
ನನ್ನ ಪ್ರಕಾರ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಯಾವ್ದು? ಯಾರ್ಯಾರು?
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ನಮಗೆ ಹಡದ ತಂದೆ ತಾಯಿ. ಇವ ನಾಲ್ಕು ಬ್ರ್ಯಾಂಡ್ ಬಿಟ್ರೆ ಯಾವ ಇಲ್ಲ ಭೂಮಿ ಮ್ಯಾಗ.
ನೀವು ಏನಂದ್ರು ನಾವು ನೌಕರಿದಾರ ಮದುವೆ ಹಾಕಿವಿ.
ಯಾವನಾರಾಗ ಹಾಳಾಗ ಹೋಗ್.
ಹಾ, ನನ್ನ ಗೀತೆಯನ್ನು ಕೇಳಿ ಆತ್ಮೀಯ ಸೋದರರಂತ ಮುತ್ತು ನಾಗೂರವರು ಒಂದೂರ ಒಂದು ರೂಪಾಯಿ ಕೊಡ್ತಾರೆ, ಅವರಿಗೆ ತುಂಬಾ ಆಭಾರಿರ್ತೇನೆ.
ಓಕೆ. ಅದರಂತೆ.
ಮಾಡ್ಕೊಂಡ ಕೂಡ್ಕೊಂಡಿ ಹೋಗ ಗೆಳತಿ ನಿನ್ನ ಬಳಗ, ಯಾರ ಸತ್ತರ ನಿನಗೆ ನಾ ಆಗೋದು ಇರತಿ ಊರ ಬರಗ.
ಹಾ, ಹೌದಾ?
ಸತ್ತರು ಪ್ರೀತಿ ಹೆಸರ ಉಳಿಬೇಕ ಲೈಲಾ ಮಜ್ನು ನಂಗ, ಜಮಖಂಡಿ ಬೀರು ಹಾಡ ಹಾಡ್ಯಾನ ಕೇಳ ಹುಡುಗಿ ಹಿಂಗ, ಕೇಳ ಹುಡುಗಿ ಹಿಂಗ, ತಲಿಯಾಗ ಬರೇ ನಿನ್ನ ಗುಂಗ. ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಸ್ ದಿನ ಬಾಳೆ ಮಾಡ್ತಿ ನೋಡ್ತನ ನಾನ.
ನೀ ನೋಡ್ತಿ ಬ್ಯಾಡ.
ಬರ್ಲಿ ಜೋರಾದ ಚಪ್ಪಾಳೆ. ಬಹಳ ಅದ್ಭುತವಾದಂತಹ ಗಾಯಕರು.
ಸರ್ ಸರ್ ಅದರಂತೆ ನಮ್ಮ ಶ್ರೀಶೈಲ್ ದಿಂಡವಾರ ಸಾಕಿನ ಬೇನಾಳ ಇವರು ಮ್ಯೂಸಿಕ್ ಮಹಿಳೆಯರವರಿಗೆ ಒಂದು ನೂರು ರೂಪಾಯಿ ಕಲಾಕಾಣಿಕೆ ಕೊಡಿದರೆ ಅವ್ರು ಸ್ವೀಕರಿಸಬೇಕು.
ಹಾ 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 ಎಷ್ಟರೇ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ.
ನಮ್ಮ ಶ್ರೀಶೈಲನ ದಿಂಡವಾರ್ ಅವರು ಸಾಕಿನ ಬೆನ್ನಾಳ್ ಅವರು ಕೂಡ ಒಂದು ಗೀತೆ ಕಲಾಕರಣೆ ಕೊಟ್ಟರು. Thank you sir.
ಹಾ ಹಾ
ಸಡ್ಲು ಬಿಡ್ಬೇಡ ನೀ ಜಾಡಿಸ.
ನಮ್ಮ ರಾಜಶ್ರೀ ಮೇಡಮ್ ಅವರು ಕೂಡ ನೆಕ್ಸ್ಟ್ ಒಂದು ಗೀತೆಗೆ ಧ್ವನಿ ಆಗಬೇಕು.
ಹಲೋ, ಇನ್ನ ಇನ್ನ ಮೈ
ಇಲ್ರಿ, ಯಾಕೆ ನಮ್ಮ ಅಕ್ಕ ಅದಾಳ, ಸುಮ್ಮ ಕಾಮಿಡಿಗೋಸ್ಕರ ತಗೊಂಡು ಹಾಡಿರ್ತಾನ, ಮತ್ತೇನು ತಪ್ಪು ತಿಳ್ಕೊಬ್ಯಾಡ್ರಿ.
ಅಕ್ಕ ಮತ್ ನನಗೇನು ಸ್ವಾದ್ರತ್ತಿ ಮಗಳಂದೇನ ಐಕೆ?
ಹಾನ
ನೀ ಎಲ್ಲಿದ್ದೀವ? ಏಯ್ ಹೋಗಿ.
ನೀ ಬಾಯಿ ಬಿಟ್ಟು ಹೇಳಿದ್ರೆ ಗೊತ್ತಾಗತ್ತಪ್ಪ, ನನಗೇನು ಗೊತ್ತ ನಿನ್ನ ವರ್ಷನೇ ಅದಿರೋದು.
ಮನಸ್ಸು ಶುದ್ಧವಾಗಿದ್ರು ಮುಗಿದೋತ, ಹೌದಿಲ್ಲ ದೋಸ್ತ?
ಬೆಂಕಿ ಅಣ್ಣ ನೀ.
ಅಲ್ಲೋ
ಹಾ ಹಾ
ಹಲೋ
ಲೇ ಏನಂದಿನಿ ಲೇ ಕರಿಯ, ನಮ್ಮ ತಂಗಿಗೆ ಏನಂದಿನಿ ಬಾವಿ ಇಲ್ಲಿ ಏನ್ ಏನ
ಹಾ ಹಾ ನಮ್ಮವ್ವ ನನಗೆ ಒಂದ ಮಾಡ್ತದ ಹೇಳೋಣ.
ಬುಗುಣಿ ಅದ
ಯಪ್ಪ ನೀ ಕರ್ರಾಗಿದ್ರು ಕಳಾದಿ ಅಂತ ಹೇಳಿ ಅದಕ್ಕ ನಾವು ನೂರು ಹುಡುಗಿರ ಬೆನ್ನ ಹತ್ತವ ನಮಗ.
ಏ ಮಕ ನೋಡಿ
ಹಾ ಯಾರ್ದು
ನಿನ್ನ ಮುಸುಡಿಗೆ,
ಮುಂಚಕ ಕಾಡ್ಗಿ ಡಬ್ಬಿ ಕಾಡ್ಗಿ ಡಬ್ಬಿ ನುಂಗ್ಯಾಳ ನಿಮ್ಮವ್ವ.
ಇಲ್ಲಿ ಲಕ್ಷ್ಮಿ ನೀವ ಇಲ್ಲಿ? ಏ ನಿಮ್ಮವ್ರು ನೀವ ಇಡತ್ರ ಅವ್ರು ಓದೈತಿ ನೀವ.
ಹಾ ಹಾ ಹೇಳ
ಹಾ ಹೇಳಿ ನಿಂದೇನು?
ನಿನ್ನ ಮುಸುಡಿಗೆ ಯಾವ್ದು ಲವ್ ಮಾಡೈತತ್ತೀನಿ, ಅದು ನಿನ್ನಂಗೆ ಇರ್ಬೇಕು.
ಅದಂತೀನಿ.
ನಮ್ಮ ಮಾಮ ಮಾತಾಡ್ತಾನ ತಡಿ ನನ್ನ ಪರವಾಗಿ.
ಏ ಏನು ಅವಲ್ಲ, ನಿಮ್ಮ ಅಪ್ಪನ ಕರ್ಕೊಂಬ
ಅವೇ ಏಯ್ ಅದೇನೇನ ಅಪ್ಪ ಹಾಕಬೇಕು ಮಗ ಅದಾನ ಇಲ್ಲಿ.
ಹೇಳ.
ಬೈಲ್ ನೀರ್ಲನ್ ತಿಂದಿಯೇನ?
ಹಾ ಅಕ್ಕ ಇದು ಕರ್ರಗಿರುತ್ತ?
ಅಲ್ಲ ತಿಂದಿ ಇಲ್ಲ.
ಹಾ ಹೌದ,
ಹಾ ತಿ ಬೀಜ ಇರುತ್ತ?
ಏಯ್ ಎಲ್ಲದ್ರಾಗೂ ಬೀಜ ಇರುತ್ತ. ನನ್ನ ಮಾತು ಪೂರ ಕೇಳ, ನನ್ನ ಬಾಯಿ ಐತಿ ಸುಮಾರು. ಮೊದಲ ನೀರ್ಲನ್ ತಿಂದಿಯೇ ಇಲ್ಲ ಅಷ್ಟೇ ಹೇಳ.
ಹಾ ತಿಂದೀನಿ.
ಟೇಸ್ಟ್ ಹೆಂಗಿರುತ್ತೆ?
ಹುಳಿ ಉಪ್ಪು ಖಾರ
ಇದು ನೀರ್ಲನ್ ತಿಂದಿಲ್ಲ ಮಾಮ, ಬ್ಯಾರೆ ಏನ ತಿಂದೈತ್ಲೆ ಇದು.
ಈ ಸಿಹಿ ಸಿಹಿ ಇಲ್ಲ.
ನೀರ್ಲನ್ ತಿಂದೇ ಇಲ್ಲ ಕರೆಕ್ಟ್ ಹೇಳ.
ಆ ಹುಳಿ ಸಿಹಿ.
ನೀರ್ಲನ್ ಕರ್ರಗಿದ್ರು ಸ್ವೀಟ್ ಭಾಳ ಇರುತ್ತ.
ಹಾ
ಹತ್ತಿಯನ್ ಹೆಂಗಿರುತ್ತೆ ಹೇಳ?
ಹತ್ತಿ ಹಣ್ಣು ಗುಂಡು ಗುಂಡಕ್ಕ.
ಹತ್ತಿಯನ್ ಹೆಂಗಿರುತ್ತನ? ಕೆಂಪಿರುತ್ತ.
ಹಾ
ಒಡದು ನೋಡಿದ್ರು ಅದ್ರ ತುಂಬಾ ಹುಳ ಇರುತ್ತ.
ಈ ನಾವೇನೀಗ
ಹಂಗ ಕಲರ್ ಇಂಪಾರ್ಟೆಂಟ್ ಅಲ್ಲ, ನಿನ್ನವನು ಒಳಗಿನ ಕದರ್ ಇಂಪಾರ್ಟೆಂಟ್ ಆಕೈತಿ.
ಕದರ್ ಕಾಣತ್ತನಾಗಾರ ಒಡದ್ ನೋಡಿದ್ರ.
ನಿನ್ನ ಗಾಡಿ ಎಷ್ಟು ದೊಡ್ಡದಿದ್ರೇನು, ನಿನ್ನ ಕಾರ್ ಐವತ್ತು ಲಕ್ಷ ಕೊಟ್ರೇನ, ಬುಡುಕ ರನ್ನಿಂಗ್ ಮಾಡೋ ಟೈರ್ ಕರ್ಗನ ಇರುತ್ತ, ನೆನಪಿರ್ಲಿ.
ಹಾ ಅದ
Thank you ಮಮ್ಮ ನನ್ನ ಪರವಾಗಿ ಮಾತಾಡಿದಕ್ಕೆ.
ಹಾ
ಓಕೆ
ಏ ಅಕ್ಕ ನಾವು ಕರಗಿದವ್ರಿಗೆ ಬ್ಯಾಡಪ್ಪ,
ಮಾಮ ಗಂಡಸರು ಮರ್ಯಾದೆ ಅಂತ ಬಂದಾಗ ನಾ ಬರ್ತೀನು.
ಹೈ ಹೈ ಹೈ
ಅಯ್ಯೋ ಮಾಮ
ಓಕೆ,
ನಾ ಅದೀನಿ ಸೈಡಿಗೆ. ಹಾ ನಮ್ಮ ಅಕ್ಕನ ಹಿಂದ
ಮಾಮ ಓಯ್
ನೀ ಸೈಡಿಗೆ ಸ್ಟೇಪ್ನಿ ಇದ್ದಂಗೆ ಬಿಡಿ ಅವನಿ ಸುಮ್ಮನೆ.
ಅಣ್ಣ ಹಿಡಿ ಇವ್ರನ್ನ ಬಿಡು ಬ್ಯಾಡ ಮದಿ.
ಅಕ್ಕ ನೋಡ.
ಅವೇ ಫೈಲ್ ಏಯ್ ವೇಟ್ ಅಣ್ಣ ವೇಟ್. ನೀ ಅವನು ಕೊಲ್ಬೇಕಂದ್ರೆ ಚಾಕು ತಂದು ಇಟ್ಟು ಯಾಕೆ ಶ್ರಮ ಪಡ್ಬೇಕು ನೀ? ಮುಂಗಾರು ಮಳೆ ಗಣೇಶನ ಮಣಗಿಸಿ ಹಂಗೆ ಮಣಗಿಸಿ ಮ್ಯಾಗ ಕಾಲು ಇಟ್ಟು ಹೋಗ್ಬಿಟ್ರೆ ಕಲಾಸ್, ಮ್ಯಾಟ್ರ ಕ್ಲೋಸ್ ಆಗತ್ತಲ್ಲ. ಬರ್ರಿ ಸರ, ನೀವು ಚುಚ್ಚು ಸುತ್ತೀರನ?
ಮಾಮ ಹ್ಞೂ ಒಲೆ ಅಣ್ಣ, ಒಟ್ಟ ಏನ್ ಬಂದಾರಲ್ಲ ಇಟ್ಟು ಮಂದಿ ನಿನ್ನ ಕೇಳಕತ್ತಾರ, ನಿನ್ನ ಒಬ್ಬನ ಏಸ ಬಾಲ್ ಮಾಡ್ಲಣ ಹಾಡು ಮರೆ, ನೀ ಹಾಡು. ಒಟ್ಟ ಇಟ್ಟು ಮಂದಿ ಹೆಣ್ಮಕ್ಳು ಹೋದ್ರು ಬೇಡ ಅಂತ.
ನಂದು ಬೇಷ್ ಐತ್ ಮಾಮ.
ಇಲ್ಲ, ಇವ್ರ ಹೆಣ್ಮಕ್ಳು ಅದಾರಲ್ಲ ಮಾಮ, ಇಟ್ಟು ಮಂದಿ ಅದಾರಲ್ಲ, ಇಬ್ಬರಿಗೂ ಒಂದೊಂದು ಟಿಶ್ಯೂ ಪೇಪರ್ ಕೊಡ್ಮಂತ.
ಏಯ್,
ನೀ ಒರ್ಸ್ಕೋ, ನಿಂದ ಏಟ್ ಬಣ್ಣತೈತಿ ಅವ್ರದ್ದು ಏಟ್ ಬಣ್ಣತೈತಿ ನೋಡ್ಮಂತಾರ ಅವ್ರು. ಹೆಂಗ್ ಮಾಡುದು?
ಒಬ್ನ ಏನ್ ಮಾಡಿದ್ರು ಮತ್ ನಾವ್ ಇರಬೇಕು, ನಾವ್ ಇಲ್ಲಂದ್ರೆ ಏನ್ ನಡಿತೈತಿ?
ಅಪ್ಪಿ ಅದ್ರ ಕೂಡ ಗುದ್ದಾಡಬೇಡ, ಅದು ಯಾರಿಗೆ ಬಗ್ಗಿಲ್ಲ.
ಹಾ
ಯಾಕ ನಮ್ಗೇನ್ ಹುಳ ಆತವನ?
ಹಾ
ಅಯ್ಯೋ
ಹಾ,
ಯವ್ವ ಬ್ಯಾಡವ್ವ, ನಿಮ್ ಊರಿಗೆ ಬಂದು ಸ್ಟೇಜ್ ಹಾಕಿ ನಾಟಕ ಮಾಡ್ಸಿಗ ನಾವು. ಅಕ್ಕ ಬ್ಯಾಡಕ್ಕ, ಮಾಮನ್ ನನಗ ಏಟ ತನಕ ಹೋದತ್ ಮಾಮಾಗ. ಆಕ ನಮ್ಮ ಇನ್ನೊಬ್ಬ ಮಕ್ಕೋನ ಮನ್ಯಾಗ ಬಳಬಟ್ಟಿ ಸಿದ್ದು ನೇಬ ಸುಮ್ಮನೆ ತಿಳ್ಕೊ,
ಯಾಕ ಬೇಡ?
ಹಾ
ಯಾಟಿದಾರ ಓಡಕ್ಕಿ ರೊಟ್ರು ನೀವು.
ಆ ಅಕ್ಕ ಯಾರಿಗೆ ಹೆದ್ರಿಲ್ಲ, ನಾವ್ ಇವ್ರಿಗೆ ಹೆದ್ರಮ್ಮ.
ಯಾವ ಪಾರ್ಟಿ? ಏಯ್ ನಿಮ್ಮವ್ರು ಮೂರು ಬಿಟ್ರೆ ನೀವು ಊರಿಗೆ ದೊಡ್ಡ್ರಿ ಸುಮ್ಮರಿ.
ಆಯ್
ಏ ಹಂಗನ್ಬೇಡ ನೀ.
ನೀ ಎಲ್ಲ ಇಟ್ಕೊಂಡಿ ತಗೋ.
ಹಾ
ಈಗ ಒಂದು ಅಪೇಕ್ಷೆ ಗೀತೆ, ನಂಬಿದ ಗೆಳೆಯಗಲ್ಲನ. ಓಕೆ, ನನ್ನ ಜೊತೆ ಧ್ವನಿ ಗುಡಿಸ್ತ ನಮ್ಮ ಹುಲಿ ಬರತ್ತ ಬರಗೆಟ್ ಬರತ್ತ. ಓಕೆ, ಅವನ ಹಾಡ್ತೀವಣ್ಣ. ಹಲೋ ಅಲ್ಲ, ನಾಳೆ ಮುಂಜಾನೆ ಲಗುನ ಬಸ್ಸಿ ಬಾ, ನಡ್ಕೊಂಡ್ ಒಳ್ಳೆ ಅಂತ ಇರ್ತೀನಿ.
ಹಾ ಬರ್ತೀನಿ. ನೀ ಎಲ್ಲಿರ್ತಿ ಹೇಳು.